ಅಲ್ಲ, ಈ ಮಂದಾಕಿನಿ ಹೊಟ್ಟಿ ತೆಳ್ಳಗ ಬಾಳಿ ಗರಿ ಆಗೈತಿ. ಈಕಿ ಹೊಟ್ಟಿಲದಾಳಂದ್ರ ನನಗ ನೆಂಬಕ ಆಗುವಲ್ದ. ಯಾರಿಗ್ ಗೊತ್ತವ, ಕಾಲ ಉಲ್ಟಾ ಪಲ್ಟಾ ಆಗೈತಿ. ಹ್ಮ್ ತೆಳ್ಳನ್ ಹೊಟ್ಯಾಗ ಮಕ್ಕಳು ಬೆಳೆದ್ರು ಆಶ್ಚರ್ಯ ಏನು ಇಲ್ಲ ಈ ಕಾಲಕ್ಕ. ಮಂದಾಕಿನಿ, ಈ ವೀರನಗೌಡ ಎಷ್ಟು ತಿಪ್ಪರ್ಲಾಗ ಹಾಕಿದ್ರು ನನಗ ನಿನಗ ಮೋಸ ಮಾಡಾಕ ಸಾಧ್ಯನೇ ಇಲ್ಲ. ವೀರನಗೌಡ ಮಾಡೋದು ಸರಿಯಲ್ಲ. ಇಂಥ ಚಂದ ಹೆಂಡ್ತಿದಾಳ, ಈಕಿಕ್ಕಿಂತ ಇನ್ನೂ ಚಂದ ಇರುವಂತ ಲವ್ವರು ನಾ ಅದೇನಿ. ನಮ್ಮಿಬ್ಬರನ್ನು ಬಿಟ್ಟು ಆ ಮಾಯಿಗಾತಿ ವೈಷ್ಣವಿನ ಮದ್ವಿ ಮಾಡ್ಕೊಳಕ ಹೊಂಟಾನಲ್ಲ, ಇವನ ಬುದ್ಧಿಗೆ ಏನ್ ಹೇಳ್ಬೇಕು ಅಂತಾನಿ. ಯಾರವ್ರು ನನ್ನ ಮಾತಿಗೆ ನಕ್ಕರೆ? ವೀಕ್ಷಕರ, ನೀವ ಹೇಳ್ರಿ, ಮಂದಾಕಿನಿ, ನಾನ, ವೈಷ್ಣವಿ ಇವ್ರು ಮೂರು ಮಂದಿ ಒಳಗ ಯಾರ ಬಹಳ ಚಂದ ಅದಾರ ಅಂತ ಒಂದು ಕಮೆಂಟ್ನಾಗ ತಿಳಿಸ್ರಿ. ತಿಳಿಸ್ತೀರಲ್ಲ? ಛೀ ದುಷ್ಟ, ನನ್ನ ಕೈ ಬಿಡು, ಬಿಡು ನನ್ನ ಕೈ. ಮಂದಾಕಿನಿ, ಮಂದಾಕಿನಿ, ಏನಾತ? ಯಾಕೆ ಹಿಂಗ ನಿಂತ್ಕಣ್ಣಾಗ ಬಡಬಡ್ಸಾ ಕುಂತಿ? ಬಿಡು ನನ್ನ ಕೈ. ಛೀ, ನಿನಗ ಮನ್ಯಾಗ ಅಕ್ಕ ತಂಗ್ಯಾರ ಅದಾರನ ಇಲ್ಲ? ಈಕಿ ನಿಂತ ಕಣ್ಣಾಗ ಯಾರಿಗ್ ಭಯ ಕುಂತಾಳ? ಓಹೋ, ವೀರನಗೌಡ ಈಕಿನ್ನ ಬಲವಂತವಾಗಿ ಎಳ್ಕೊಂಡು ಬಂದಾನ. ಹ್ಮ್ ಅವಂಗೇನೇನು ಬೈದಾಳೋ ಅದನ್ನೆಲ್ಲಾನು ನಿಂತ ಕಣ್ಣಾಗ ಬಡಬಡ್ಸಾ ಕುಂತಾಳ. ಮಂದಾಕಿನಿ, ನೀ ಏನು ಚಿಂತೆ ಮಾಡ್ಬೇಡ, ನಿನ್ನ ಬೆಂಬಲಕ್ಕ ನಾ ಅದೇನಿ. ಇಬ್ರು ಸೇರಿ ಆ ವೀರನಗೌಡಗ ಸರಿಯಾದ ಬುದ್ಧಿನ ಕಲ್ಸುನು. ವೀರನಗೌಡ, ಊರಿಗೆ ಒಳ್ಳೆಯವ ಇರಬಹುದು ನೀನೆ, ಆದ್ರ ನಿಂದು ಇನ್ನೊಂದು ಮುಖ ಗೋಮುಖ ವ್ಯಾಘ್ರ ಐತಂತ ಇವತ್ತು ನಮಗ ನಿರೂಪಣೆ ಮಾಡಿಬಿಟ್ಟಿ. ನಿನ್ನ ಮಗುವಿನ ತಾಯಿ ಆಗ್ತಾ ಇರುವಂತ ಮಂದಾಕಿನಿ ಕೊಳ್ಳಿಗೆ ಇನ್ನೊಂದ್ಸರಿ ನಿನ್ನ ಕೈಯಾಗಿಂದನ ತಾಳಿ ಕಟ್ಟಿಸ್ಲಿಲ್ಲ, ನಾನು ಇಡೀ ಊರಿಗೆ ಬೇಕಾಗಿರುವಂತ ಶಾರಿನ ಅಲ್ಲ. ಮಂದಾಕಿನಿ, ನಾವಿಬ್ರು ಒಂದ ತಾಯಿ ಹೊಟ್ಯಾಗ ಹುಟ್ಟದೇ ಇರಬಹುದ, ಅಥವಾ ಒಂದ ಮನ್ಯಾಗ ಇಬ್ರು ಬಾಳೆ ಮಾಡುವಂತ ಭಾಗ್ಯನ ಪಡ್ಕೊಳ್ಳದೆ ಇರಬಹುದ. ಆದ್ರ ಯಾವ್ದ ಕಾರಣಕ್ಕೂ ನಿನ್ನ ಹೊಟ್ಟೆಯಾಗಿರುವಂತ ಮಗುವಿಗೆ ಅನ್ಯಾಯ ಆಗೋದಕ್ಕೆ ಅವರು ಚಿಕ್ಕಮ್ಮ ಆಗಿರುವಂತ ಶಾರದಾ ನಾನ ಎಂದು ಬಿಡುದಿಲ್ಲ. ಅಲ್ಲ, ವೀರನಗೌಡನ್ನ ಪ್ರೀತಿ ಮಾಡಿದ್ದೆ ಮೊದಲ ನಾನ, ಆಮೇಲೆ ಮಂದಾಕಿನಿ ಮದುವೆ ಮಾಡ್ಕೊಂಡು ಬಂದಾಳ. ಈ ಮಗುವಿಗೆ ನಾನು ಚಿಕ್ಕಮ್ಮಗಂಗಿಲ್ಲ, ದೊಡ್ಡಮ್ಮಕ್ಕೇನಿ. ಆದ್ರ ವೀರನಗೌಡ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿದ್ದಿಲ್ಲ.
ಹಂಗಾದ್ರೆ ನಾನು ದೊಡ್ಡಮ್ಮಕ್ಕೇನೋ ಅಥವಾ ಚಿಕ್ಕಮ್ಮಕ್ಕೇನೋ? ಹ್ಮ್ ಇದಕ್ಕೆಲ್ಲ ನನ್ನ ಕಡೆ ಒಂದು ಐಡಿಯಾ ಐತಿ. ವೀಕ್ಷಕರೇ, ಬಹಳಷ್ಟು ಜನ ಮಂದಾಕಿನಿ ವೀರನಗೌಡನ್ನ ಒಂದು ಮಾಡ್ರಿ ಅಂತ ಕಮೆಂಟ್ ಮಾಡಿರಿ. ವೀಕ್ಷಕರೇ, ಮಂದಾಕಿನಿನ ವೀರನಗೌಡನ್ನ ನಾವೆಲ್ಲರೂ ಸೇರಿ ಒಂದು ಮಾಡೋಣಂತ. ಆದ್ರ ನನಗೊಂದು ಚಿಕ್ಕ ಅನುಮಾನ ಐತಿ. ಮಂದಾಕಿನಿ ಹೊಟ್ಟೆಗಿರೋ ಮಗುವಿಗೆ ನಾನು ದೊಡ್ಡಮ್ಮಕ್ಕೇನೋ ಅಥವಾ ಚಿಕ್ಕಮ್ಮಕ್ಕೇನೋ? ದಯಮಾಡಿ ತಮಗೇನಾದ್ರೂ ಗೊತ್ತಿದ್ರ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಶಾರಿ, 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 ಮಂದಾಕಿನಿಗೆ ಏನಾರ ಎಚ್ಚರ ಆತನ? ನಿನ್ನ ಹತ್ರ ಏನಾರ ಮಾತಾಡಿದ್ಲ?
ಏ ವೀರನಗೌಡ, ಯಾರ ಮುಂದ ನಾಟಕ ಮಾಡಕತ್ತಿದಿ? ಪಾಪ ಮಂದಾಕಿನಿಗೆ ಈ ಗತಿ ಬರಾಕ ನೀನ ಕಾರಣ. ನಾ ಎಲ್ಲಿ ಮಂದಿ ಮುಂದ ಬಾಯಿ ಬಿಟ್ಟು ಕಿಟ್ಟೇನಿ ಅಂತ ದೊಡ್ಡದೊಂದು ನಾಟಕ ಮಾಡಕ್ ಕುಂತಿದಿ.
ಶಾರಿ, ಏ ಶಾರಿ,
ಆ, ಏನಂದಿ?
ಮಂದಾಕಿನಿಗೆ ಏನಾರ ಎಚ್ಚರ ಆಗಿತ್ತನ ಅಂತ ಕೇಳಿದ್ಯಾ?
ಏ ವೀರನಗೌಡ, ಬಸರ ಹೆಣ್ಮಗಳನ್ನ ಪಾಪ ಕೈ ಹಿಡಿದು ದರ ದರ ಎಳ್ಕೊಂಡು ಬಂದಿದಿ. ಮತ್ತ ಆಕಿಗೆ ಎತ್ತರಾಗಂದ್ರ ಏನಾಕತಿ?
ಲೇ ನಿನ್ನ ಅವನ ಶಾರಿ, ಯಾ ಲೋಕದಾಗದಿಲ್ಲೇ? ನಾ ಹೇಳೋದು ನಿನ್ನ ಕಿವ್ಯಾಗ ಕೇಳಾಕ್ ಕುಂತೈತಿಲ್ಲ. ನನ್ನ ಮನ್ಯಾಗ ಬಾಡಿಗೆ ಇದ್ದ ನಾ ಹೇಳ್ದಂಗ ಕೇಳಂಗಿಲ್ಲ. ಅದ್ರಾಗ ನನ್ನ ಬಗ್ಗೆ ನನ್ನ ಹೆಂಡತಿ ಮುಂದೆ ಚಾಡ ಹೇಳಿದ್ದಿಲ್ಲ. ಇವತ್ತ ನಾ ಹೇಳೋ ವಿಷಯ ಕೇಳಿದ್ರ ವಿಲಿ ವಿಲಿ ಒದ್ದಾಡ್ತಿ. ಏನ್ ಮಾಡಾಕತ್ತಿ?
ಯಾರು ನೀನಾ? ನಾನ ಮನಿ ಬಾಡ್ಗಿನ ಅಕ್ಕವನ ಕೈಯಾಗ ಕೊಡ್ತೇನಿ.
ನಾನು ಮನಿ ಬಾಡಿಗೆ ಕೇಳಾಕ ಬಂದಿಲ್ಲ. ಈ ಮನಿನ ನಿಂತ ಕಾಲ್ ಮೇಲೆ ಖಾಲಿ ಮಾಡ್ಸಾಕ ಬಂದೇನಿ.
ಏನ ಮನಿ ಖಾಲಿ ಮಾಡ್ಬೇಕಾ? ಯಾಕ? ನಾನ ಟೈಮ್ ಸೇರ ಬಾಡ್ಗೆ ಕೊಡ್ತೇನಿ.
ಇನ್ಮೇಲೆ ನೀ ಮನ್ಯಾಗಿರುವುದು ಬೇಡ, ಬಾಡ್ಗಿ ಕೊಡುವುದು ಬೇಡ.
ನಾ ಎಲ್ಲ ಅಕ್ಕವನ ಜೊತೆ ಮಾತಾಡ್ತೇನಿ. ನಾ ಏನ್ ತಪ್ಪು ಮಾಡೇನಿ ಅಂತ ನಾನು ಬಂದು ಕೇಳ್ತೇನಿ.
ನೀನ ಏನ್ ತಪ್ಪು ಮಾಡಿ ಅಂತ ಹೇಳ್ಬೇಕನ? ಮೊದ್ಲನೇದ ನಾ ಹೇಳ್ದಂಗ ಕೇಳಲಿಲ್ಲ. ಎರಡನೇದು ಸುಳ್ಳ ಗಂಡಿಲ್ದ ನನ್ನ ಗಂಡ ದುಬೈದಾಗದಾನ ಅಂತ ಎಲ್ಲಾರ ಮುಂದು ಡಂಗರ ಹೊಡ್ಕೊಂತ ಬಂದಿ. ಮೂರನೇ ತಪ್ಪನ್ಕ್ರು ನಿನ್ನ ಮಾನ ಮರ್ಯಾದಿ ಎಲ್ಲ ಹರಾಜಾಗೈತಿ.
ನೋಡ, ನನ್ನ ಕೈ ಬಿಡ. ಹಿಂಗ ಮಂದಿ ಮುಂದ ಕೈ ಮೈ ಮುಟ್ಟಿ ಮಾತಾಡ್ಸ್ಬೇಡ.
ಅಯ್ಯ, ಸೀಲ್ವಂತ ಸಿದ್ದವ್ ನಂಗ ಆಡ್ಬೇಡ. ತಾಯಿ ಮಗನು ಮಾಡಿರೋ ಘನಾಂಧಾರಿ ಕೆಲ್ಸಕ್ಕ ನಿನ್ನ ಒದ್ದು ಲಾಕಪ್ಪಿಗೆ ಹಾಕ್ತಾರ.
ನೋಡ, ಮೊದ್ಲ ನಂದು ಇವತ್ತ ಮನಸ್ಸು ಸರಿ ಇಲ್ಲ. ನೀ ಏನೇನೋ ಹೇಳಿ ನನಗ ಹೆದರ್ಸ್ಬೇಡ. ನಾ ಸಂಜೆ ಮುಂದೆ ಅಕ್ಕವನ ಹತ್ರ ಬಂದು ಮಾತಾಡ್ತೀನಿ. ಸರಿ, ನೀನ್ ಹೋಗು.
ಅಕ್ಕವನ ಹತ್ರ ಬಂದು ಮಾತಾಡಕ ಅಕ್ಕವ್ವ ಊರಾಗಿಲ್ಲ.
ನೀ ಏನ್ ಮಾತಾಡಿದ್ರು ನನ್ನ ಹತ್ರ ಮಾತಾಡ್ಬೇಕ ನೋಡು. ನಿನಗೋಸ್ಕರ ಹೇಳಾಕತ್ತೀನಿ, ನಾ ಹೇಳ್ದಂಗ ಕೇಳಿದೆ ಅಂದ್ರ ನೀನ್ ಏನ್ ಕೇಳ್ತೀಯೋ ಅದನ್ನ ಕೊಡಿಸ್ತೇನೆ. ಸುಳ್ಳ, ಅದ್ ಯಾವ್ದ ದೂರ ದೇಶದಾಗಿರು ಗಂಡನ ಸಂಬಂಧ ಯಾಕ ಕಾಯ್ಕೋ ಅಂತ ಕುಂದಿರ್ತಿ? ಅಷ್ಟಕ್ಕೂ ಅವ ಅದಾನೋ ಸತ್ತಾನೋ ಯಾರಿಗ್ ಗೊತ್ತ?
ನೋಡು, ಹಿಂಗೆಲ್ಲ ಮಾತಾಡಿ ನನ್ನ ಮನಸ್ಸಿಗೆ ನೋವು ಕೊಡ್ಬೇಡ. ಮೊದ್ಲ ನನ್ನ ಮಗ ನಿನ್ನೆ ಹೋದವ, ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ಲ. ಅವ ಎಲ್ಲಿ ಹೋಗ್ಯಾನೋ ಏನು ಅಂತ ಬಹಳ ಚಿಂತೆ ಆಗೈತಿ. ಕೆಲಸ ಮುಗಿಸಿ ನನ್ನ ಮಗ ಎಲ್ಲದಾನ ಅಂತ ಹುಡ್ಕ್ಯಾಡಕ ಹೋಗ್ಬೇಕ.
ಅಲ್ಲ, ನಿನ್ನ ಮಗ ಏನ್ ಮಾಡ್ಯಾನಂತ ನಿನಗ ಗುರ್ತಿಲ್ಲ, ಅವನ್ನ ಎಲ್ಲಂತ ಹುಡ್ಕ್ಯಾಡಕ್ ಹೊಕ್ಕಿ?
ನೋಡು, ನನ್ನ ಮಗ ನನ್ನ ಜೊತೆ ಜಗಳ ಮಾಡಿ ಮನಿ ಬಿಟ್ಟು ಯಾವ್ದೇ ದೋಸ್ತರ ಮನೆಗೆ ಹೋಗಿರ್ಬೋದು. ನಾ ಎಲ್ಲ ಅವನ್ನ ರಂಬಿಸಿ ಮನೆಗೆ ಕರ್ಕೊಂಡು ಬರ್ತೀನಿ.
ಅಯ್ಯ ಹುಚ್ಚಿ, ನಿನ್ನ ಮಗ ಯಾವ ದೋಸ್ತನ ಮನೆಗೂ ಹೋಗಿಲ್ಲ, ಅವ ಹೋಗಿದ್ದು ಮಾವನ ಮನೆಗೆ.
ಮಾವನ ಮನೆಯ? ಯಾವ ಮಾವ?
ಇನ್ಯಾ ಮಾವ? ಪೊಲೀಸ್ ಮಾವ.
ಆ, ಪೊಲೀಸ್ ಮಾವನ? ಪೊಲೀಸರ ಕಡೆ ಅವ ಯಾಕೆ ಹೋಗ್ಯಾನ?
ಪೊಲೀಸರ ಕಡೆ ಅವ ಹೋಗಿಲ್ಲ, ಪೊಲೀಸರ ಆ ವಿದ್ದಲ್ಲಿ ಬಂದು ಅವನ್ನ ಹಿಡ್ಕೊಂಡು ಹೋಗಿ ಜೈಲ್ನಾಗ ಹಾಕ್ಯಾರ.
ಆ, ಪೊಲೀಸರು ನನ್ನ ಮಗನ ಹಿಡ್ಕೊಂಡು ಹೋಗ್ಯಾರ ಅಂತದ್ದು ಅವ ಏನ್ ಮಾಡ್ಯಾನ?
ಹ್ಮ್ ನಿನ್ನ ಮಗ ದೊಡ್ಡ ಗಣಾಂಧಾರಿ ಕೆಲ್ಸನ ಮಾಡ್ಯಾನ.
ಇಲ್ಲ ಇಲ್ಲ, ಇದನ್ನ ನಾ ನಂಬುದಿಲ್ಲ. ನನ್ನ ಮಗ ಅಂತ ಕೆಟ್ಟ ಕೆಲಸ ಮಾಡಕ ಸಾಧ್ಯನೇ ಇಲ್ಲ.
ನೋಡು, ನೀನ ನಂಬಿರ ನಂಬು, ಬಿಟ್ಟರ ಬಿಡು, ಇರೋ ಸತ್ಯ ಅಂತರೂ ಬದ್ಲಿ ಆಗಲ್ಲ. ನಿನ್ನ ಮಗ ನಿನ್ನೆ ರಾತ್ರಿಯಿಂದ ಜೈಲ್ನ್ಯಾಗ ಕುಂತಾನ.
ಜೈಲ್ಗೆ ಹಾಕುವಂತ ತಪ್ಪು ನನ್ನ ಮಗ ಏನ್ ಮಾಡ್ಯಾನ?
ನಿನ್ನ ಮಗ ಅವನ ಗೆಳೆಯರು ಕೂಡಿ ಯಾರ್ದೋ ಮನಿ ಕಳು ಮಾಡಕ್ ಹೋಗಿ ಸಿಕ್ ಹಾಕೊಂಡು ಈಗ ಕಂಬಿ ಎಣ್ಸಾಕ್ ಕುಂತಾರ.
ಆ, ಕಳು ಮಾಡಕ್ ಹೋಗಿದ್ರಂತ? ಇಲ್ಲ ಇಲ್ಲ, ನಾ ಇದನ್ನ ನಂಬಲ್ಲ. ಇದೆಲ್ಲ ಸುಳ್ಳು. ಯಾರೋ ಬೇಕಂತ ನನ್ನ ಮಗನ ಸಿಕ್ಸ್ಯಾರ.
ಹ್ಮ್ ಅದಕ್ಕ ದೊಡ್ಡವರು ಗಾದಿ ಮಾತು ಮಾಡ್ಯಾರಲ್ಲ, ಹೆತ್ತವ್ರಿಗೆ ಹೆಗ್ಗಣನ ಮುದ್ದು ಅಂತ. ನೋಡ, ನಾ ಹೇಳ್ದಂಗ ನೀ ಕೇಳಿದ್ರ ನಿನಗೀ ಪರಿಸ್ಥಿತಿ ಇವತ್ತ ಬರ್ತಿರ್ಲಿಲ್ಲ. ನಿನ್ನ ಈ ಮನೆಯಿಂದ ಹೊರಗ್ ಹಾಕಾಕ ಇದು ಒಂದ ಕಾರಣ ಸಾಕ. ನನ್ನ ಹೆಂಡತಿಗೆ ಒಂದು ಮಾತ ನಿನ್ನ ಮಗನ ಬಗ್ಗೆ ಹೇಳಿದ್ನಂದ್ರ ಕಳ್ಳರಿಗೆ ನಮ್ಮ ಒಟ್ಟರದಾಗ ಜಾಗ ಇಲ್ಲ ಅಂತ ನಿಂತ ಕಾಲ್ ಮೇಲೆ ನಿನ್ನ ಮನಿ ಖಾಲಿ ಮಾಡಿಸ್ತೇನಿ. ಈ ಕಡೆ ಮನಿನೂ ಇಲ್ಲ, ಅತ್ತಾಗ ಮಗಾನೂ ಇಲ್ಲ. ಮಗನ ಬಿಡಿಸ್ಕೊಂಬರಾಕ ರೊಕ್ಕ ಎಲ್ಲಿಂದ ತಗೊಂಡ್ ಬರ್ತಿ?
ನೋಡು, ನಿಂದಮ್ಮಯ್ಯ ಅಂತೀನಿ, ನನಗ ಈ ಮನಿ ಬಿಟ್ಟು ಹೊರಗೆ ಹಾಕ್ಬೇಡ. ನನ್ನ ಮಗ ಈ ಕಳು ಮಾಡಿರಕ ಸಾಧ್ಯನೇ ಇಲ್ಲ. ನಾ ಹೋಗಿ ಅವನ ಕೇಳ್ತೀನಿ ಏನ್ ನಿಜ ಅಂತ.
ತಗೋಲ್ಪ, ಕಳು ಮಾಡ್ಯಾನಂತ ಹಿಡ್ಕೊಂಡು ಹೋಗಿ ಪೊಲೀಸರು ಜೈಲ್ನಾಗ ಹಾಕ್ಯಾರ. ಈಗ ಹೇಳಕ್ ಕುಂತಾಳ ಮಗ ಏನು ಮಾಡೇ ಇಲ್ಲ ಅಂತ. ನೋಡ, ಪೊಲೀಸರು ಎಲ್ಲ ಹಿಂದ ಮುಂದ ವಿಚಾರ ಮಾಡಿ ಅವನ್ನ ಜೈಲಿಗೆ ಎಳ್ಕೊಂಡ್ ಹೋಗ್ಯಾರ. ನಿನ್ನ ನೋಡಿದ್ರ ನನಗ ಅಯ್ಯೋ ಪಾಪ ಅನಸ್ತತಿ. ಏನಾರ ನನ್ನ ಕೈಲಿ ಆಗಿದ್ದು ಸಹಾಯ ಮಾಡ್ಬೇಕು ಅನಸ್ತತಿ. ಆದ್ರ ಏನ್ ಮಾಡ್ಲಿ, ನೀನ ನನ್ನ ಕಡೆ ಸಹಾಯ ತಗೊಳಕ ಒಲ್ಯ ಅಂತಿ.
ನೋಡ, ನನಗ ಈ ಮನ್ಯಾಗ ಇರಾಕ ಅವಕಾಶ ಮಾಡಿಕೊಡು. ನಾನು ನಿಂತ ಕಾಲ್ ಮೇಲೆ ಮನಿ ಖಾಲಿ ಮಾಡಂದ್ರ ನಾ ಎಲ್ಲಿ ಹೋಗ್ಲಿ? ಇನ್ನೂ ಒಂದ್ ಮೂರ್ ತಿಂಗಳ ಟೈಮ್ ಕೊಡು. ಹೆಂಗಾರ ಮಾಡಿ ನನ್ನ ಮಗನ್ ಬಿಡಿಸ್ಕೊಂಡು ಬಂದು ಈ ಮನಿ ಬಿಟ್ಟು ಬೇರೆ ಎಲ್ಲರ ಹೋಕ್ಕೇವಿ.
ಸಾಧ್ಯನ ಇಲ್ಲ. ಮೂರು ತಿಂಗಳಲ್ಲ, ಮೂರು ದಿನಾನೂ ನಿನಗ ಟೈಮ್ ಕೊಡಂಗಿಲ್ಲ. ಏನ ಪಾಪ ಹೆಣ್ಮಗಳು, ಅದ್ರಾಗ ನನ್ನ ಮನಸ್ಸಿಗೆ ಬಹಳ ಇಷ್ಟ ಆದಕಿ ಅಂತ ನಾಳೆ ಮುಂಜಾನೆ ಮಟ ಟೈಮ್ ಕೊಡ್ತೇನಿ. ಅಷ್ಟ್ರೊಳಗ ಮನಿ ಖಾಲಿ ಮಾಡು ವ್ಯವಸ್ಥಾ ಮಾಡ್ಕೋ. ಛಚೆ, ನಾನು ಇಷ್ಟು ಕಠೋರ ಆಗ್ಬಾರ್ದು, ಆದ್ರೆ ಏನ್ ಮಾಡ್ಲಿ, ಪರಿಸ್ಥಿತಿ ಹಂಗೈತಿ. ಹ್ಮ್ ನೀವ್ ಒಪ್ಕೊಂಡ್ರ ಈ ಮನಿಗೆ ಒಂದ್ ರೂಪಾಯಿ ಬಾಡ್ಗಿನೂ ಬೇಡ. ನಿನ್ನ ಮಗನ್ನು ನಾನ ಬಿಡಿಸ್ಕೊಂಡು ಬರ್ತೇನಿ. ನೀನ ನಾ ಹೇಳ್ದಂಗ ಕೇಳ್ಬೇಕ, ಕೇಳಬೇಕ. ಅದನ್ನು ಬಿಟ್ಟು ಬ್ಯಾರೆ ಯಾವ ದಾರಿನೂ ಇಲ್ಲ. ಸಂಜೆ ಮುಂದ ನಮ್ಮ ಮನಿ ಅಂತಲೇ ಬಂದ್ಬಿಡು. ನಿನಗೇನ್ ಸಹಾಯ ಬೇಕ ನಾ ಮಾಡ್ತೇನಿ. ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಇವ ಹೇಳ್ತಾ ಇರೋದೆಲ್ಲ ನಿಜಾನ? ನನ್ನ ಮಗನ್ನ ಜೈಲಿಗೆ ಹಾಕ್ಯಾರ. ನೋಡಿದ್ರಲ್ಲ ಸ್ನೇಹಿತರ, ಆಗೋದೆಲ್ಲ ಒಳ್ಳೇದಕ್ಕ ಅಂತ ಹೇಳ್ತಾರ. ಅಯ್ಯ, ಇದೇನ ಲಕ್ಷ್ಮಕ್ಕ, ಅಕ್ಕಿ ಮಗ ಜೈಲಿಗೆ ಹೋಗ್ಯಾನ, ಪಾಪ ಅಕ್ಕಿಗೆ ಇದರಿಂದ ಏನ್ ಒಳ್ಳೇದಾಕೇತಿ ಅಂತ ಅಂತೀರಲ್ಲ, ಅದನ್ನ ತಿಳ್ಕೊಬೇಕಂದ್ರ ಮುಂದಿನ ಎಪಿಸೋಡ್ ಅನ್ನ ತಪ್ಪದ ನೋಡ್ರಿ. ಹಂಗ ಈ ವಿಡಿಯೋಕ ಒಂದ್ ಹೈಪ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.